Hi, welcome back my YouTube channel. ಇವತ್ತಿನ ವಿಷಯ ಏನಪ್ಪ ಅಂದರೆ ಶುಂಠಿಯ ಕೊನೆ ಹಂತದ ಗೊಬ್ಬರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ.
ಮಾಡಿ.
ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕ್ಲಿಕ್ ಮಾಡಿ.
ಹೋಗಿ ಏನ್ ಮಾಡ್ತಿದ್ಯಾ?
ನಾವೀಗ ಸದ್ಯಕ್ಕೆ ಎರಡೂವರೆ ಎಕರೆ ಶುಂಠಿಗೆ ಎಷ್ಟು ಬೇಕೋ ಅಷ್ಟು ಗೊಬ್ಬರನ ಕಲಿಸ್ಕೊತಾ ಇದ್ದೀವಿ.
ಯೂರಿಯಾ.
ಕೈ ಕೊಡ್ಬೇಕು.
ನಾವು ಯಾವ ಯಾವ ರೀತಿಯ ಗೊಬ್ಬರಗಳನ್ನು ಬಳಸ್ತಿದ್ದೀವಿ ಅಂದರೆ ammonium sulphate, urea, granules, green plus ಅಂದರೆ ಮೆಗ್ನೀಷಿಯಂ ಸಲ್ಫೇಟ್, ಫ್ಲೋರೈಡ್, ಕೇಮಾಗ್, ಇಷ್ಟು ಗೊಬ್ಬರಗಳನ್ನು ನಾವು ನಮ್ಮ ಶುಂಠಿಗೆ ಹಾಕ್ತಾ ಇದ್ದೀವಿ.
ಇಲ್ಲ. ಬರಲ್ಲ, ಹಾ ಬಂತು.
ಮತ್ತು ಪೊಟ್ಯಾಷ್ ಗೊಬ್ಬರನೂ ಹಾಕ್ತಾ ಇದ್ದೀವಿ.
ಹಳೆ ಕವರ್ ಬಂತದ.
ಇವೆಲ್ಲ ಗೊಬ್ಬರಗಳನ್ನು ಎಷ್ಟು ಎಷ್ಟು ಪ್ರಮಾಣದಲ್ಲಿ ಬಳಸುತ್ತೇವೆ ಎಂದು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರುತ್ತೇನೆ, ನೋಡಿ.
ಎಂಟಿರೋ ಒಂದ್ ಸ್ವಲ್ಪ ನಿಧಾನ ಕುಡಿಯೋ.
ಕವರ್ ಇದ್ರೆ ಗಟ್ಟಿ ಆಗೈತೆ.
ಹ್ಮ್.
ಕವರ್ ಇದ್ರೆ ಗಟ್ಟಿ ಆಗೈತೆ.
ತಡಿ ತಡಿ ರೋಡೇನ.
ಇಳಿತು ಇಳಿತು ಇಳಿತು, ಕವರ್ನಾಗ ಹೋಗ್ಕಂತ. ಮಸಾಲೆ ಮಸಾಲೆ.
ಆಯ್ತು.
ಅಬ್ಬಬ್ಬ.
ಅದು ಪೊಟ್ಯಾಷ್.
ಆಗುತ್ತೆ. ಹ್ಞೂ.
ಎಲ್ಲ ತರಹದ ಗೊಬ್ಬರಗಳನ್ನು ಮಿಕ್ಸ್ ಮಾಡಿ ನಂತರ ಶುಂಠಿ ಬೆಳೆಗೆ ಅದನ್ನು ಹಾಕುತ್ತೇವೆ. ಈ ಗೊಬ್ಬರಗಳನ್ನು ನಾವು ಶುಂಠಿ ಬೆಳೆಗೆ ಹಾಕುವುದರಿಂದ ಶುಂಠಿಯ ಇಳುವರಿ ಹೆಚ್ಚಾಗುತ್ತದೆ. ಹಾಗೆಯೇ ಶುಂಠಿಯ ಬೆಳೆಯಲ್ಲಿ ಹೂವಿನ ಕಂದುಗಳ ಪ್ರಮಾಣವೂ ಸಹ ಹೆಚ್ಚುತ್ತವೆ. ನೋಡಿ, ಶುಂಠಿಗೆ ಗೊಬ್ಬರ ಹಾಕ್ತಿದ್ದಾರೆ. ಯಾವುದೇ ರೀತಿಯ ಗೊಬ್ಬರಗಳಾದರೂ ಸಹ ಶುಂಠಿ ಬೆಳೆಯಲ್ಲಿ ಆ ಗೊಬ್ಬರಗಳನ್ನು ಎಲೆಗಳ ಮೇಲೆ ಹಾಕಕ್ಕೆ ಹೋಗಬಾರ್ದು. ಯಾಕಂದರೆ ಎಲೆಗಳ ಮೇಲೆ ಬಿದ್ದರೆ ಅದು ಯೆಲ್ಲೋ ಕಲರ್ ಆಗಿ ಒಂಥರ ಸುಟ್ಟಿದ ಥರ ಆಗುತ್ತೆ. ಆದ್ದರಿಂದ ಶುಂಠಿಯ ಬುಡಗಳಿಗೆ ಹಾಕ್ಕೊಂಡು ಹೋಗ್ಬೇಕಾಗುತ್ತೆ. ನೋಡಿ, ಹೀಗೆ ಈ ಭಾಗದಲ್ಲಿ ಆಲ್ರೆಡಿ ಗೊಬ್ಬರ ಹಾಕಿ ಮುಗಿದಿದೆ. ಆದ್ದರಿಂದ ಶುಂಠಿಗೆ ನೀರು ಹಾಯಿಸ್ಬೇಕು. ನೋಡಿ, ನೀರು ಹಾಯಿಸ್ತಾ ಇದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಆ್ಯಂಡ್ ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.